ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ರ ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದ ಅಂದರೆ ಆಗಸ್ಟ್ ತಿಂಗಳಿನ ಹದಿನೈದನೇ ತಾರೀಕಿನಿಂದ ಹಿಡಿದು ಆಗಸ್ಟ್ ತಿಂಗಳಿನ ಮೂವತ್ತೊಂದನೇ ತಾರೀಕಿನ ದಿನದವರೆಗಿನ ಮಿಥುನ ರಾಶಿಯ ಫಲಾಫಲಗಳನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ಪ್ರತ್ಯೇಕ ಸಮಯದಲ್ಲಿ ಗ್ರಹಗತಿಗಳಲ್ಲಿ ಉಂಟಾಗಲಿರುವ ಪರಿವರ್ತನೆಗಳೇನು, ಜತೆಗೆ ಈ ಪರಿವರ್ತನೆಗಳ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಮೇಲೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಇಲ್ಲಿ ಜುಲೈ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಬಹುತೇಕ ಮೂರು ಬಾರಿ ಗ್ರಹಗಳ ಗೋಚರ ಉಂಟಾಗಲಿದೆ. ಇಲ್ಲಿ ಎಂದಿನಂತೆ ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದ ಪ್ರಾರಂಭದಲ್ಲಿಯೇ ಅಂದರೆ ಆಗಸ್ಟ್ ತಿಂಗಳಿನ ಹದಿನಾರನೇ ತಾರೀಕಿನ ದಿನದಂದೇ ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನು ಒಂದು ವರ್ಷದ ನಂತರ ತನ್ನ ಸ್ವರಾಶಿ ಸಿಂಹ ರಾಶಿಗೆ ಮಹಾಪರಿವರ್ತನೆ ಹೊಂದಲಿದ್ದಾನೆ. ಸೂರ್ಯದೇವನ ನಂತರದಲ್ಲಿ ಇಲ್ಲಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕಿನ ದಿನದಂದು ಬುಧದೇವನು ಹಿಮ್ಮುಖವಾಗಿ ಸಿಂಹರಾಶಿಯಿಂದ ಹೊರಬಂದು ಕರ್ಕರಾಶಿಗೆ ಪ್ರವೇಶ ಮಾಡಲಿರುವನು. ಜತೆಗೆ ಇಲ್ಲಿ ಆಗಸ್ಟ್ ತಿಂಗಳಿನ ಇಪ್ಪತ್ತೈದನೇ ತಾರೀಕಿನ ದಿನದಂದು ಸಿಂಹ ರಾಶಿಯಲ್ಲಿ ಗೋಚರಿಸುತ್ತಲಿರುವ ಶುಕ್ರದೇವನು ಕನ್ಯಾರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಉಳಿದಂತೆ ಇಲ್ಲಿ ಜುಲೈ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಮಂಗಳ ಮತ್ತು ಗುರುದೇವರಿರುವರು ವೃಷಭ ರಾಶಿಯಲ್ಲಿ, ಶನಿದೇವನು ವಕ್ರಸ್ಥ ಸ್ಥಿತಿಯಲ್ಲಿ ಕುಂಭ ರಾಶಿಯಲ್ಲಿ ಗೋಚರಿಸಲಿರುವನು. ಹಾಗೆ ಇಲ್ಲಿ ರಾಹು ಗ್ರಹವು ಮೀನ ರಾಶಿಯಲ್ಲಿ ಮತ್ತು ಕೇತು ಗ್ರಹವು ಕನ್ಯಾರಾಶಿಯಲ್ಲಿ ಗೋಚರಿಸಲಿವೆ. ಹೀಗಿರಬೇಕಾದರೆ ಇಲ್ಲಿ ಜುಲೈ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನ ಪ್ರಭಾವಗಳು ಹೇಗಿರಲಿವೆ ಅನ್ನೋದನ್ನ ಮೊದಲಿಗೆ ತಿಳಿದುಕೊಳ್ಳುವುದಾದರೆ, ಇಲ್ಲಿ ಸೂರ್ಯದೇವನು ಸಿಂಹ ರಾಶಿಯ ಮೂಲಕ ನಿಮ್ಮ ತೃತೀಯ ಭಾವದಲ್ಲಿ ಗೋಚರಿಸಲಿದ್ದಾನೆ. ಪರಿಣಾಮ ಸ್ವರೂಪ ಇಲ್ಲಿ ನಿಮ್ಮೆಲ್ಲ ಪ್ರಯತ್ನಗಳಲ್ಲಿ ವಿಕಾಸ ಕಂಡುಬರಲಿದೆ. ಕರಿಯರ್ನ ದೃಷ್ಟಿಯಿಂದಲೂ ನಿಮಗೆ ವಿಶೇಷ ಫಲಗಳು ಲಭಿಸಬಹುದಾಗಿವೆ. ಇಲ್ಲಿ ವಿದೇಶಿಯ ನೌಕರಿಯ ಸಂಬಂಧ ಹೊಸ ಅವಕಾಶಗಳು ಲಭಿಸಬಹುದಾಗಿವೆ. ಈ ಅವಕಾಶಗಳು ಈ ಅವಧಿಯಲ್ಲಿ ನಿಮಗೆ ಖಂಡಿತ ಪ್ರಸನ್ನತೆಯನ್ನ ಮೂಡಿಸಲಿವೆ. ಇನ್ನು ವ್ಯಾಪಾರಿ ಜಾತಕದವರಿಗೂ ಈ ಸಮಯ ಲಾಭದಾಯಕವಾಗಿ ಸಿದ್ಧಗೊಳ್ಳಲಿದೆ. ಇಲ್ಲಿ ವ್ಯಾಪಾರಿ ಜಾತಕದವರು ತಮ್ಮ ವ್ಯಾಪಾರದ ವಿಸ್ತಾರಕ್ಕಾಗಿ ಕೆಲವು ಉಚಿತ ಅವಕಾಶಗಳನ್ನು ಖಂಡಿತ ಹೊಂದಬಹುದಾಗಿದೆ. ಇಲ್ಲಿ ಹೊಸ ಹೊಸ ರಣನೀತಿಗಳ ಮೂಲಕ ವಿಶೇಷ ಪ್ರಗತಿಯನ್ನು ಸಹ ನೀವು ಹೊಂದಲಿದ್ದೀರಿ. ಆರ್ಥಿಕ ಜೀವನದ ದೃಷ್ಟಿಯಿಂದಲೂ ಇಲ್ಲಿ ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಸಿಂಹ ರಾಶಿಯ ಗೋಚರ ನಿಮಗೆ ಉತ್ತಮ ಫಲಗಳನ್ನು ಕರುಣಿಸಲಿದೆ. ಇಲ್ಲಿ ಯಥೇಚ್ಛ ಧನಾರ್ಜಿತ ಮಾಡಿಕೊಳ್ಳುವಲ್ಲಿಯೂ ನೀವು ಸಫಲತೆಯನ್ನು ಹೊಂದಲಿದ್ದೀರಿ. ಇಲ್ಲಿ ಅಧಿಕ ಅವಕಾಶಗಳ ಲಾಭವನ್ನು ಸಹ ನೀವು ಹೊಂದಬಲ್ಲವರಾಗಿ ಕಂಡುಬರಲಿದ್ದೀರಿ. ಇನ್ನು ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಜೀವನ ಸಂಗಾತಿಯ ಸಹಕಾರ ಲಭಿಸಲಿದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯದಲ್ಲಿನ ಸಂಬಂಧ ಮಧುರತೆಯಿಂದ ಕೂಡಿರಲಿದೆ. ಇಲ್ಲಿ ಆಕಸ್ಮಿಕವಾಗಿ ಸಂಗಾತಿಯೊಂದಿಗೆ ವಿಹರಿಸುವ ಯೋಗವೂ ಇರಲಿದೆ.
ಜತೆಗೆ ಇಲ್ಲಿ ಮನೆ ಪರಿವಾರದಲ್ಲಿಯೂ ಖಂಡಿತ ಸಕಾರಾತ್ಮಕ ವಾತಾವರಣ ಕಂಡು ಬರಲಿದೆ. ಇಲ್ಲಿ ನಿಮ್ಮ ದೃಢ ಸಂಕಲ್ಪವು ಉಚ್ಚ ಸ್ತರದಲ್ಲಿರಲಿದ್ದು, ಹೀಗಾಗಿ ಇಲ್ಲಿ ನೀವು ಉತ್ತಮ ಆರೋಗ್ಯವನ್ನು ಹೊಂದಿರಲಿದ್ದೀರಿ. ಇನ್ನು ಸೂರ್ಯೋದಯನ ನಂತರದಲ್ಲಿ ಇಲ್ಲಿ ಆಗಸ್ಟ್ ತಿಂಗಳಿನ ಇಪ್ಪತ್ತೆರಡನೇ ತಾರೀಕಿನ ದಿನದಂದು ವಕ್ರಿಯ ಬುಧದೇವನು ಹಿಮ್ಮುಖ ಚಲನೆಯ ಮೂಲಕ ಸಿಂಹ ರಾಶಿಯಿಂದ ನಿರ್ಗಮಿಸುವ ಮೂಲಕ ಕರ್ಕ ರಾಶಿಗೆ ಅಂದರೆ ನಿಮ್ಮ ಧನ ಭಾವಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ನಿಮ್ಮ ಧನ ಭಾವದಲ್ಲಿ ಗೋಚರಿಸಲಿರುವ ಬುಧದೇವನು ಖಂಡಿತ ನಿಮಗೆ ವಿಶೇಷ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ. ಇಲ್ಲಿ ಮನೆ ಪರಿವಾರದಲ್ಲಿಯೂ ಸಕಾರಾತ್ಮಕ ವಾತಾವರಣ ನಿರ್ಮಾಣಗೊಳ್ಳಲಿದ್ದು, ಇಲ್ಲಿ ಪರಿವಾರ ಸದಸ್ಯರ ಮಧ್ಯದಲ್ಲಿ ಏಕತೆ ಕಂಡುಬರಲಿದೆ. ಇಲ್ಲಿ ಪರಿವಾರ ಸದಸ್ಯರ ಸಹಕಾರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿಯನ್ನ ಕರುಣಿಸಲಿದೆ. ಇಲ್ಲಿ ಆರ್ಥಿಕ ರೂಪದಲ್ಲಿಯೂ ಬುಧದೇವನ ಗೋಚರ ನಿಮಗೆ ಅನುಕೂಲಕರವಾಗಿರಲಿದೆ. ಇಲ್ಲಿ ಪರಿವಾರ ಸಂಬಂಧಿ ಖರ್ಚುಗಳು ಉಂಟಾಗಲಿವೆಯಾದರೂ ಈ ಖರ್ಚುಗಳು ನಿಮ್ಮ ಜವಾಬ್ದಾರಿಯ ಖರ್ಚುಗಳಾಗಿರಲಿದ್ದು, ಹೀಗಾಗಿ ಅನಿವಾರ್ಯವಾಗಿ ಈ ಖರ್ಚುಗಳನ್ನು ಮಾಡಬೇಕಾಗುವುದು. ಹೀಗಾಗಿ ಈ ಸಂಬಂಧ ಹೆಚ್ಚು ಬಾಧಿತರಾಗಬೇಕಾದ ಅವಶ್ಯಕತೆ ಇರುವುದಿಲ್ಲ. ಇನ್ನು ಬುಧದೇವನ ಈ ಗೋಚರ ನಿಮಗೆ ಇಲ್ಲಿ ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿಯೂ ವಿಶೇಷ ಫಲಗಳನ್ನು ಕರುಣಿಸಲಿದೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡುವಂತೆ ಕಂಡು ಬರಲಿದ್ದೀರಿ. ಇಲ್ಲಿ ವ್ಯಾಪಾರ ವಿಸ್ತಾರ ಸಂಬಂಧಿಯೂ ಯೋಚಿಸಬಹುದಾಗಿದೆ. ಇಲ್ಲಿ ನಿಮಗೆ ಲಾಭದ ಹಲವು ಅವಕಾಶಗಳು ಕೂಡ ಲಭಿಸಲಿದ್ದು, ಹೀಗಾಗಿ ಇಲ್ಲಿ ಹೆಚ್ಚು ಸಂತುಷ್ಟಿಯ ಅನುಭೂತಿ ನಿಮಗೆ ಖಂಡಿತ ಉಂಟಾಗಬಹುದಾಗಿದೆ. ಜತೆಗೆ ಇಲ್ಲಿ ನೌಕರಸ್ಥ ಜಾತಕದವರು ಸಹ ಉತ್ತಮ ಪ್ರದರ್ಶನ ತೋರುವ ಮೂಲಕ ಕಾರ್ಯಕ್ಷೇತ್ರದಲ್ಲಿ ಉತ್ತಮ ಹೆಸರು ಸಂಪಾದಿಸಲಿದ್ದಾರೆ. ಇಲ್ಲಿ ನಿಮ್ಮ ಕಾರ್ಯಕ್ಷಮತೆಯೂ ಕೂಡ ವಿಶೇಷ ಪ್ರಖರತೆಯಿಂದ ಕೂಡಿರಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳು ಸೇರಿದಂತೆ ನಿಮ್ಮ ಸಹಕರ್ಮಿಗಳು ಪ್ರಶಂಸೆಗೆ ನೀವು ಪಾತ್ರರಾಗಲಿದ್ದೀರಿ. ಇಲ್ಲಿ ನೌಕರಸ್ಥ ಜಾತಕದವರಿಗೆ ಯಾತ್ರೆಗಳ ಯೋಗಗಳು ಕೂಡ ಲಭಿಸಲಿದ್ದು, ಈ ಯಾತ್ರೆಗಳು ಕೂಡ ವಿಶೇಷ ಫಲದಾಯಿಯಾಗಿರಲಿವೆ. ಇನ್ನು ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ಖುಷಿಯ ಆಗಮನವಾಗಲಿದ್ದು, ಇಲ್ಲಿ ಸಂಗಾತಿಯೊಂದಿಗೆ ನಿಮ್ಮ ಸಂಬಂಧ ಖಂಡಿತ ಉತ್ತಮವಾಗಿ ಕಂಡುಬರಲಿದೆ. ವಿಶೇಷವಾಗಿ ಇಲ್ಲಿ ಸಂಗಾತಿಯ ಸಹಕಾರದ ಕಾರಣ ನೀವು ವಿಶೇಷವಾದದ್ದು ಸಾಧಿಸಲು ಸಹ ಸಾಧ್ಯವಾಗಲಿದೆ. ವಿದ್ಯಾರ್ಥಿ ಜಾತಕದವರ ಪಾಲಿಗೆ ಸಮಯ ಪ್ರಗತಿದಾಯಕವಾಗಿರಲಿದ್ದು, ಇಲ್ಲಿ ನೀವು ಇಚ್ಛಿತ ರೀತಿಯಲ್ಲಿ ಸಮಯ ವ್ಯಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನಿಮಗೆ ವಿಶೇಷ ಏಕಾಗ್ರತೆಯ ಪ್ರಾಪ್ತಿಯೂ ಸಹ ಖಂಡಿತ ಉಂಟಾಗಬಹುದಾಗಿದೆ. ಇನ್ನು ಬುಧದೇವನ ನಂತರದಲ್ಲಿ ಇಲ್ಲಿ ಆಗಸ್ಟ್ ತಿಂಗಳಿನ ಇಪ್ಪತ್ತೈದನೇ ತಾರೀಕಿನ ದಿನದಂದು ಶುಕ್ರದೇವನ ಮಹಾಪರಿವರ್ತನೆ ಉಂಟಾಗಲಿದೆ. ಇಲ್ಲಿ ಶುಕ್ರದೇವನು ಪ್ರಸ್ತುತ ಸಿಂಹ ರಾಶಿಯಲ್ಲಿ ಉಪಸ್ಥಿತನಿದ್ದು, ಈಗ ಕನ್ಯಾರಾಶಿಯ ಮೂಲಕ ನಿಮ್ಮ ಚತುರ್ಥ ಭಾವಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಚತುರ್ಥದಲ್ಲಿ ಶುಕ್ರದೇವನು ನಿಮಗೆ ಅಷ್ಟೊಂದು ಉಪಯುಕ್ತನಾಗಿ ಸಾಬೀತಾಗಲಾರನು. ಕಾರಣ ಇಲ್ಲಿ ಶುಕ್ರದೇವನು ಕೇತುವಿನ ಕಾರಣ ಪೀಡಿತನಾಗಿರಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಕೆಲ ವಿಷಯಗಳಲ್ಲಿ ಭ್ರಮಿತರಾದ ಅನುಭೂತಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಅಡೆತಡೆಗಳು ಕೂಡ ಬಾಧಿಸಲಿದ್ದು, ಮನಸ್ಸು ಏಕತಾನತೆಗೂ ಒಳಗಾಗಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಕೊಂಚ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ವಿಶೇಷ ರೂಪದಲ್ಲಿ ಅನಾವಶ್ಯಕ ಖರ್ಚುಗಳಿಗೂ ನೀವು ಮುಂದಾಗಬಹುದಾಗಿದೆ. ಈ ಖರ್ಚುಗಳು ನಿಮಗೆ ಭವಿಷ್ಯದಲ್ಲಿ ಸಂಕಷ್ಟಗಳನ್ನು ಸಹ ತಂದೊಡ್ಡಬಹುದಾಗಿವೆ. ಜತೆಗೆ ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಸ್ಯೆಗಳು ಬಾಧಿಸಬಹುದಾಗಿವೆ. ಇಲ್ಲಿ ಶುಕ್ರ ಸಂಬಂಧಿತ ಆರೋಗ್ಯ ಸಮಸ್ಯೆಗಳು ಕಂಡು ಬರಲಿದ್ದು, ಹೀಗಾಗಿ ಇಲ್ಲಿ ಜಾಗ್ರತೆ ಹೊಂದಿರಬೇಕು. ಜತೆ ಜತೆಗೆ ಇಲ್ಲಿ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ನಿಮಗೆ ಇಚ್ಛಿತ ರೀತಿಯ ಸಮಯ ಲಭಿಸದಿರುವುದು ನಿಮಗೆ ಚಿಂತಿತರನ್ನಾಗಿಸಬಹುದಾಗಿದೆ.
ಇದರಿಂದಾಗಿ ಇಲ್ಲಿ ನೀವು ಖಂಡಿತ ಸದೃಢ ಮನಸ್ಥಿತಿಯಿಂದ ಮುಂದುವರೆಯಬೇಕು. ಇನ್ನು ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಶನಿದೇವನು ವಕ್ರಿಯ ಸ್ಥಿತಿಯಲ್ಲಿ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಇಲ್ಲಿ ನಿಮಗೆ ಶನಿದೇವನು ಹೆಚ್ಚು ಕಡಿಮೆ ಉತ್ತಮ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆಯಾದರೂ ಇಲ್ಲಿ ನೀವು ಹೆಚ್ಚು ಸಾತ್ವಿಕ ರೀತಿಯಲ್ಲಿ ಸಮಯವನ್ನ ವ್ಯತೀತ ಮಾಡಬೇಕಾಗುವುದು. ಇಲ್ಲಿ ಗುರು ಮತ್ತು ಮಂಗಳ ಗ್ರಹಗಳು ವೃಷಭ ರಾಶಿಯಿಂದ ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಲಿವೆ. ಇಲ್ಲಿ ಈ ಎರಡು ಗ್ರಹಗಳ ಪ್ರಭಾವಗಳು ಕೊಂಚ ಮಿಶ್ರ ಫಲಗಳಿಂದ ಕೂಡಿರಬಹುದಾಗಿವೆ. ಆದಾಗ್ಯೂ ಇಲ್ಲಿ ಗುರು ಮತ್ತು ಮಂಗಳನ ಯುತಿಯಿಂದಾಗಿ ನಿಮಗೆ ಇಲ್ಲಿ ಸಾಹಸ ಶೌರ್ಯದಲ್ಲಿ ವೃದ್ಧಿ ಕಂಡು ಬರಲಿದೆ. ಇಲ್ಲಿ ಗುರುದೇವನು ಆರ್ಥಿಕ ಸದೃಢತೆಯನ್ನ ಕರುಣಿಸಲಿದ್ದಾನೆ. ವಿಶೇಷವಾಗಿ ಇಲ್ಲಿ ಬುಧ ಮತ್ತು ಶುಕ್ರ ಗ್ರಹಗಳ ನಕಾರಾತ್ಮಕತೆಯನ್ನು ಸರಿದೂಗಿಸುವ ಕಾರ್ಯವನ್ನ ಗುರುದೇವನು ಮಾಡಬಹುದಾಗಿದೆ. ಇನ್ನು ರಾಹು ಮತ್ತು ಕೇತು ಗ್ರಹಗಳು ನಿಮಗೆ ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಕೆಲಕಡೆಗಳಲ್ಲಿ ಮಿಶ್ರ ಫಲಗಳನ್ನು ಕರುಣಿಸಬಹುದಾಗಿದ್ದು ಈ ಸಂಬಂಧವು ಜಾಗ್ರತೆ ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ನಿಮಗೆ ಕೆಲಕಡೆಗಳಲ್ಲಿ ಖಂಡಿತ ಶುಭ ಫಲಗಳು ಲಭಿಸಿದರೂ ಕೂಡ ಕೆಲಕಡೆಗಳಲ್ಲಿ ಮಿಶ್ರ ಫಲಗಳು ಲಭಿಸಲಿದ್ದು, ಹೀಗಾಗಿ ಇಲ್ಲಿ ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ನೀವು ಪ್ರತಿ ಬುಧವಾರದ ದಿನದಂದು ಗಣೇಶ ಭಗವಾನನ ಆರಾಧನೆ ಮಾಡುವುದು, ಜೊತೆಗೆ ಶುಕ್ರವಾರದ ದಿನದಂದು ಸಂಜೆಯ ಸಮಯದಲ್ಲಿ ಹಾಲು, ಮೊಸರು ಅಥವಾ ಅಕ್ಕಿಯಂತಹ ವಸ್ತುವನ್ನು ದಾನವಾಗಿ ನೀಡುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳ ನಕಾರಾತ್ಮಕತೆ ಖಂಡಿತ ನಿಮ್ಮಿಂದ ದೂರಗೊಳ್ಳುವುದರ ಮೂಲಕ ಶುಭ ಫಲಗಳ ಸುರಿಮಳೆ ಉಂಟಾಗಲಿದೆ. ವೀಕ್ಷಕರೇ, ಆಗಸ್ಟ್ ತಿಂಗಳಿನ ದ್ವಿತೀಯಾರ್ಧದ ಮಿಥುನ ರಾಶಿಯ ಫಲಾಫಲಗಳ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ.